ಅಡಿಕೆ ಗಿಡಗಳಲ್ಲಿ ಪೊಟ್ಯಾಶ್ ಕೆ ಕೊರತೆಯಿಂದ ಸಂಭವಿಸುವ ಪ್ರಮುಖ ಪರಿಣಾಮಗಳು ಹಾಗೂ ಪರಿಹಾರಗಳನ್ನು ವಿವರವಾಗಿ ನೋಡೋಣ. ಪೊಟ್ಯಾಶ್ ಕೊರತೆಯಿಂದಾಗುವ ಪರಿಣಾಮಗಳು. ಒಂದು. ಇಲೆಗಳ ಮಾರುಕುಸುಬು ಮತ್ತು ಚುಕ್ಕೆಗಳು. ಹಳೆಯ ಇಲೆಗಳಲ್ಲಿ ಮೊದಲು ಹೊಳೆಯು ತಪ್ಪಿ ಹಳದಿ ಬಣ್ಣಕ್ಕೆ ತಿರುಗುತ್ತವೆ. ಇಲೆಗಳ ಅಂಚಿನಲ್ಲಿ ಕರಕೊಂಡು ಹೋಗುವ ಲಕ್ಷಣಗಳು ಕಾಣಿಸಬಹುದು. ಎರಡು. ಗಿಡದ ದೌರ್ಬಲ್ಯ. ಗಿಡದ ಬೆಳವಣಿಗೆ ನಿಧಾನವಾಗುತ್ತದೆ. ತೊಡರಿನ ಉದ್ದ ತಗ್ಗಿ, ನವೀನ ಕೊಂಬೆಗಳು ಸೂಕ್ತವಾಗಿ ಬೆಳೆಯುವುದಿಲ್ಲ. ಮೂರು. ಕಾಯಿ ರಚನೆ ಮತ್ತು ಗುಣಮಟ್ಟದ ಮೇಲೆ ಪರಿಣಾಮ. ಅರಳಿಕೆ ಕಡಿಮೆಯಾಗುವುದು. ಕಾಯಿ ಪುಟ್ಟ ಆಗಿ, ಅದರಲ್ಲಿ ಘನಾಂಶ ಕಡಿಮೆಯಾಗುವುದು. ಗುಣಮಟ್ಟ ಹೀನವಾಗುತ್ತದೆ, ಇದರಿಂದ ಮಾರುಕಟ್ಟೆ ಬೆಲೆ ಕುಸಿಯಬಹುದು. ನಾಲ್ಕು. ರೋಗನಿರೋಧಕ ಶಕ್ತಿ ಕುಗ್ಗುವುದು. ಪೊಟ್ಯಾಶ್ ಕೊರತೆಯು ಗಿಡವನ್ನು ರೋಗಗಳ ವಿರುದ್ಧ ಅಸಹಾಯಕರಾಗಿಸುತ್ತದೆ. ದೂದು ರೋಗ, ಬುಡಕುಂದು ಮತ್ತು ನಾರು ಕಡಿದ ಹಾನಿಗಳು ಹೆಚ್ಚಾಗಬಹುದು. ಪರಿಹಾರ ಕ್ರಮಗಳು. ಒಂದು. ಸರಿಯಾದ ರಸಗೊಬ್ಬರ ಉಪಯೋಗ. ಪ್ರತಿ ವರ್ಷ ಮುರಾತೆ ಆಫ್ ಪೊಟ್ಯಾಶ್ ಮೊಕ್ ಐವತ್ತರಿಂದ ಅರವತ್ತು ಗ್ರಾಂ ಗಿಡ ಅಥವಾ ಸಲ್ಫೇಟ್ ಆಫ್ ಪೊಟ್ಯಾಶ್ ಸೋಪ್ ಇಪ್ಪತ್ತೈದರಿಂದ ಮೂವತ್ತು ಗ್ರಾಂ ಗಿಡ ಬಳಸುವುದು ಉತ್ತಮ. ಒಣಹವಸರ ಪ್ರದೇಶಗಳಲ್ಲಿ ಸಲ್ಫೇಟ್ ಆಫ್ ಪೊಟ್ಯಾಶ್ ಸೋಪ್ ಉತ್ತಮ, ಏಕೆಂದರೆ ಇದು ನೀರಿನ ಶೋಷಣೆಯನ್ನು ಸಹಾಯ ಮಾಡುತ್ತದೆ. ಎರಡು. ಸಜೀವ ಗೊಬ್ಬರಗಳ ಬಳಕೆ. ಗೋಮೂತ್ರ, ಕೊಬ್ಬರಿ ಸೊಪ್ಪು, ಪಚ್ಚಿ ಗೊಬ್ಬರ ಬಳಸುವುದರಿಂದ ಪೊಟ್ಯಾಶ್ ಲಭ್ಯತೆ ಸುಧಾರಿಸುತ್ತದೆ. ಜೀವಾಮೃತ, ಪಂಚಗವ್ಯ ಮತ್ತು ನಾಟಿಕೊಳಗಟ್ಟು ವಾರ್ಮಕಾಂಪೋಸ್ಟ್ ಬಳಸುವುದು ಉತ್ತಮ. ಮೂರು. ಮಣ್ಣು ಪರೀಕ್ಷಿಸಿ ಸಮತೋಲನಗೊಳಿಸಿದ ಗೊಬ್ಬರ ವಾಪಸೀಕರಣ. ಮಣ್ಣಿನ ಪರೀಕ್ಷೆ ನಡೆಸಿ ಪೊಟ್ಯಾಶ್ ಪ್ರಮಾಣ ಕಡಿಮೆಯಿದ್ದರೆ ಸೂಕ್ತ ಪ್ರಮಾಣದಲ್ಲಿ ಜೈವಿಕ ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ಸೇರಿಸಿ ಸಮತೋಲನವನ್ನು ಕಾಯ್ದುಕೊಳ್ಳಿ. ನಾಲ್ಕು. ಮೇಲ್ಮೈ ಸ್ಪ್ರೇ, ಫೊಲೇರ್ ಸ್ಪ್ರೇ ಮೂಲಕ ಹೆಚ್ಚುವರಿ ಪೂರಕತೆ. ಒಂದು ಶೇಕಡಾ ಪೊಟ್ಯಾಸಿಯಂ ನೈಟ್ರೇಟ್ ಕೆ ಎನ್ ಒ ಮೂರು ಅಥವಾ ಪೊಟ್ಯಾಸಿಯಂ ಸಲ್ಫೇಟ್ ದ್ರಾವಣವನ್ನು ಪ್ರತಿ ಮೂರು ತಿಂಗಳಿಗೆ ಒಮ್ಮೆ ಇಲೆಗಳ ಮೇಲೆ ಪ್ರಾಯೋಗ ಮಾಡಬಹುದು. ಐದು. ಆಕರಕ್ಷಕ ಕ್ರಮಗಳು. ನೀರಿನ ಸರಿಯಾದ ವ್ಯವಸ್ಥೆ, ಅತಿಯಾದ ನೀರು ಅಥವಾ ಒಣಬೆ ತಪ್ಪಿಸಬೇಕು. ಅಡಿಕೆ ತೋಟದಲ್ಲಿ ಹಸಿರು ಗೊಬ್ಬರ ಬೆಳೆಸುವುದು ಮತ್ತು ಮಲ್ಚಿಂಗ್ ಮಾಡುವುದು. ಕೀಟ ಮತ್ತು ರೋಗ ನಿಯಂತ್ರಣಕ್ಕಾಗಿ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳುವುದು. ಈ ಮಾರ್ಗಗಳನ್ನು ಅನುಸರಿಸಿದರೆ ಅಡಿಕೆ ತೋಟದಲ್ಲಿ ಪೊಟ್ಯಾಶ್ ಕೊರತೆಯಿಂದಾಗುವ ಪರಿಣಾಮವನ್ನು ಕಡಿಮೆ ಮಾಡಬಹುದು ಮತ್ತು ಉತ್ತಮ ಗುಣಮಟ್ಟದ ಉತ್ಪಾದನೆಯನ್ನು ನಿರೀಕ್ಷಿಸಬಹುದು. ಅಡಿಕೆ ತೋಟದಲ್ಲಿ ಪೊಟ್ಯಾಶ್ ಕೊರತೆ ಪರಿಹಾರಕ್ಕೆ ಇನ್ನಷ್ಟು ವಿವರಗಳನ್ನು ನೋಡೋಣ. ಒಂದು. ಪೊಟ್ಯಾಶ್ ಕೊರತೆಯ ಪ್ರಮುಖ ಲಕ್ಷಣಗಳು. ಇಲೆಗಳ ಬಣ್ಣ ಬದಲಾವಣೆ. ಹಳೆಯ ಇಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತವೆ, ನಂತರ ಗೋಧಿ ಬಣ್ಣ ತಲುಪುತ್ತವೆ. ಇಲೆ ಅಂಚು ಒಣಗಿ ಕರಿಯುವುದು. ಪೊಟ್ಯಾಶ್ ಕೊರತೆ ಇರುವ ಗಿಡಗಳಲ್ಲಿ ಇಲೆಗಳ ತುದಿ ಮತ್ತು ಅಂಚುಗಳು ಕರಿಬಣ್ಣಕ್ಕೆ ತಿರುಗುತ್ತವೆ. ಬಲಹೀನ ಕೊಂಬೆಗಳು, ಹೊಸ ಕೊಂಡೆಗಳು ಸೂಕ್ತವಾಗಿ ಬೆಳೆಯುವುದಿಲ್ಲ, ಗಿಡದ ಬೆಳವಣಿಗೆ ನಿಧಾನವಾಗುತ್ತದೆ. ತೊಡರಿನ ಬೆಳವಣಿಗೆಯಲ್ಲಿ ಕುಂದು, ಹೊಟ್ಟೆಸಿರು, ಇಂಟರ್ನೋಡ್ ಕುಗ್ಗಿ, ಗಿಡದ ಸಮರ್ಪಕ ಉದ್ದ ವೃದ್ಧಿ ತಡೆಯಾಗುತ್ತದೆ. ಕಾಯಿ ಗುಣಮಟ್ಟ, ಕಾಯಿ ಬೆಳವಣಿಗೆ ಕಡಿಮೆಯಾಗುತ್ತದೆ, ಗಟ್ಟಿತನ ಕಡಿಮೆಯಾಗುತ್ತದೆ ಮತ್ತು ಉತ್ಪಾದನೆಯ ಪ್ರಮಾಣ ಕುಗ್ಗುತ್ತದೆ. ರೋಗ ನಿರೋಧಕ ಶಕ್ತಿ ಕುಗ್ಗುವುದು, ಫಂಗಸ್ ಮತ್ತು ಬ್ಯಾಕ್ಟೀರಿಯಾ ಸೋಂಕುಗಳಿಗೆ ಗಿಡ ಹೆಚ್ಚು ತುತ್ತಾಗುತ್ತದೆ.
ಎರಡು. ಪೊಟ್ಯಾಶ್ ಕೊರತೆಯ ಪ್ರಭಾವ ತಡೆಗಟ್ಟುವ ಕ್ರಮಗಳು. ಎ. ಗೊಬ್ಬರ ವ್ಯವಸ್ಥೆ. ಒಂದು. ರಾಸಾಯನಿಕ ಗೊಬ್ಬರ ಬಳಕೆ, ಸಮತೋಲನದೊಂದಿಗೆ. Muriate of potash, MOP, K C L ಅರವತ್ತು ಶೇಕಡ ಕೆ ಒ. ಗಿಡಕ್ಕೆ ಪ್ರತಿ ವರ್ಷ ಐವತ್ತರಿಂದ ಅರವತ್ತು ಗ್ರಾಂ ಮೊಪ್ ಉಪಯೋಗಿಸಬಹುದು. ಒಮ್ಮೆಲೇ ಹಾಕದೆ, ಎರಡು ಹಂತಗಳಲ್ಲಿ, ಪ್ರೀ ಮೋನ್ಸೂನ್ ಮತ್ತು ಪೋಸ್ಟ್ ಮೋನ್ಸೂನ್, ಹಾಕುವುದು ಉತ್ತಮ. Sulphate of potash, SOP, K S O, ಐವತ್ತು ಶೇಕಡ ಕೆ ಒ ಸಂಕಲನ ಹದಿನೇಳು ಶೇಕಡ ಎಸ್. ಒಣಹವಸರ ಪ್ರದೇಶಗಳಿಗೆ ಸೋಪ್ ಉತ್ತಮ ಆಯ್ಕೆ. ಇಪ್ಪತ್ತೈದರಿಂದ ಮೂವತ್ತು ಗ್ರಾಂ ಗಿಡ ಸೊಪ್ ನೀಡಿದರೆ ಉತ್ತಮ ಪರಿಣಾಮ ನೀಡುತ್ತದೆ. Potassium magnesium sulphate K M G ಎರಡು ಆವರಣ ಪ್ರಾರಂಭ ಎಸ್ ಒ ನಾಲ್ಕು ಆವರಣ ಅಂತ್ಯ ಮೂರು. ಪೊಟ್ಯಾಶ್ ಜೊತೆಗೆ ಮೆಗ್ನೇಷಿಯಂ ಕೊರತೆ ಇರುವಾಗ ಈ ಗೊಬ್ಬರ ಬಳಕೆ ಮಾಡಬಹುದು. ಎರಡು. ತಯಾರಾದ ಪಾಲಿಯೋಗಾರ್ನಿಕ್ ಗೊಬ್ಬರಗಳು. ಪೊಟ್ಯಾಶ್ ಹ್ಯೂಮೇಟ್ ಅಥವಾ potash enriched organic manure K enriched organic manure ಬಳಸಬಹುದು. ಬಿ. ಜೀವಾಮೃತ ಮತ್ತು ಜೈವಿಕ ಪರ್ಯಾಯಗಳು. ನಾಟಿಕೊಳಗಟ್ಟು, ವಾರ್ಮಕೊಂಪೋಸ್ಟ್. ಪ್ರತಿ ಗಿಡಕ್ಕೂ ಐದರಿಂದ ಹತ್ತು ಕೆಜಿ ನೀಡಿ. ಪಂಚಗವ್ಯ. ಮೂರು ಶೇಕಡಾ ದ್ರಾವಣ ಪ್ರತಿ ಹದಿನೈದು ದಿನಕ್ಕೊಮ್ಮೆ ಸಿಂಪಡಣೆ ಮಾಡುವುದು. ಜೀವಾಮೃತ. ಪ್ರತಿ ತಿಂಗಳು ಒಂದೇ ಸಲ ಜೀವಾಮೃತ ಇನ್ನೂರು ಲೀಟರ್ ಏಕರೆ ಹೇರಿದರೆ ಮಣ್ಣಿನ ಪೋಷಕಾಂಶ ಲಭ್ಯತೆ ಹೆಚ್ಚುತ್ತದೆ. ಸಿ. ಮೆಣಸಿನ ಕಾಯಿ spray, foliar spray. Potassium nitrate K N O ಮೂರು ಒಂದು ಶೇಕಡಾ ದ್ರಾವಣ. ಪ್ರತಿ ಮೂರು ತಿಂಗಳಿಗೆ ಒಮ್ಮೆ ಇಲೆಗಳ ಮೇಲೆ ಸಿಂಪಡಿಸಬಹುದು. ಪೊಟ್ಯಾಸಿಯಂ ಸಲ್ಫೇಟ್ ಒಂದು ಶೇಕಡಾ ದ್ರಾವಣ. ಒಣಭೂಮಿಯ ಗಿಡಗಳಿಗೆ ಹೆಚ್ಚು ಸೂಕ್ತ. ಡಿ. ಮಣ್ಣಿನ ಆರೋಗ್ಯ ಮತ್ತು ನೀರಾವರಿ ನಿರ್ವಹಣೆ. ಮಣ್ಣು ಪರೀಕ್ಷೆ. ಪ್ರತಿ ಎರಡು ವರ್ಷಕ್ಕೊಮ್ಮೆ ಮಣ್ಣಿನ ಪರೀಕ್ಷೆ ಮಾಡಿಸಿ, ಪೊಟ್ಯಾಶ್ ಮಟ್ಟವನ್ನು ಪರೀಕ್ಷಿಸಿ. ಮಲ್ಚಿಂಗ್. ತೆಂಗು ಎಲೆ, ಕೊಬ್ಬರಿ ಎಲೆ, ಗಿಡಗಂಟಲು ಮುಂತಾದವುಗಳಿಂದ ಮಲ್ಚಿಂಗ್ ಮಾಡಿದರೆ ಮಣ್ಣಿನ ತೇವಾಂಶ ಉಳಿಯುತ್ತದೆ ಮತ್ತು ಪೊಟ್ಯಾಶ್ ಲಭ್ಯತೆ ಸುಧಾರಿಸುತ್ತದೆ. ಅತಿಯಾದ ನೀರು ಹೊಳೆಯಬಾರದು. ನೀರಿನ ಸಮರ್ಪಕ ನಿರ್ವಹಣೆ, ಡ್ರಿಪ್ ಇರಗೇಷನ್ ಬಳಸಿ ಮಣ್ಣು ತೇವಾಂಶ ಸಮತೋಲನದಲ್ಲಿಡಿ. ಮೂರು. ಕೆಮಿಕಲ್ ಮತ್ತು ನೈಸರ್ಗಿಕ ಪರಿಹಾರಗಳ ನಡುವಿನ ಸಮತೋಲನ. ಹುಮ್ಮುಸ್ನಷ್ಟು ಹ್ಯೂಮಸ್ ಕೊಂಟೆಂಟ್ ಹೆಚ್ಚಿಸಿದರೆ ಪೊಟ್ಯಾಶ್ ಲಭ್ಯತೆ ಸುಧಾರಿಸುತ್ತದೆ. ಜೈವಿಕ ಗೊಬ್ಬರಗಳು ಮತ್ತು ಹಸಿರು ಗೊಬ್ಬರ ಬೆಳೆಗಳು, green manure crops like cowpea, sunhemp ಬಳಸಿದರೆ ಮಣ್ಣಿನ ಪೊಟ್ಯಾಶ್ ಲಭ್ಯತೆ ಉತ್ತಮಗೊಳ್ಳುತ್ತದೆ. ಪ್ರಕೃತಿ ವೃದ್ಧಿ ಪರ್ಯಾಯವಾಗಿ ಗೋಮೂತ್ರ, ಗೋಚಳ, ಜೈವಿಕ ಚೂರಣಗಳಿಂದ ಮಣ್ಣು ಪಾಲಿಯೋಗಾರ್ನಿಕ್ ಕೊಂಡಿಗೆ ಬದಲಾಗುತ್ತದೆ. ನಾಲ್ಕು. ತೋಟ ನಿರ್ವಹಣೆ ಮತ್ತು ಮಾರ್ಗದರ್ಶನ. ನೋಡಿಕೆ. ಹೊಸ ಕೊಂಡೆಗಳ ಬೆಳವಣಿಗೆ ಸಾಮಾನ್ಯವಾಗಿದೆಯೇ? ಹಳೆಯ ಇಲೆಗಳಲ್ಲಿ ಬಣ್ಣ ಬದಲಾವಣೆ ಎಷ್ಟು ಗಂಭೀರವಾಗಿದೆ? ಕಾಯಿ ರಚನೆಯ ಮೇಲೆ ಪರಿಣಾಮ ನೋಡಬೇಕಾದ ಪ್ರಮುಖ ಅಂಶಗಳು ಯಾವುವು? ತೋಟ ನಿರ್ವಹಣಾ ವೇಳಾಪಟ್ಟಿ. ಜನವರಿ, ಮಾರ್ಚ್, ಪೊಟ್ಯಾಸಿಯಂ ಗೊಬ್ಬರ ಬಳಕೆ. ಏಪ್ರಿಲ್, ಮೇ, ನೀರಾವರಿ ವ್ಯವಸ್ಥೆ. ಜೂನ್, ಸೆಪ್ಟೆಂಬರ್, ಹಸಿರು ಗೊಬ್ಬರ ಬೆಳೆಯುವುದು, ಕೊಳವೆ ನೀರಾವರಿ. ಅಕ್ಟೋಬರ್, ಡಿಸೆಂಬರ್, ಮೆಣಸಿನಕಾಯಿ ಸ್ಪ್ರೇ ಮತ್ತು ನೈಸರ್ಗಿಕ ಗೊಬ್ಬರಗಳು. ಸಾರಾಂಶ. ಮೂರು ಹಂತದ ವಿಧಾನ. ಒಂದು. ಮಣ್ಣು ಪರೀಕ್ಷೆ ಮಾಡಿ, ಸಮತೋಲನ ಗೊಬ್ಬರ ವ್ಯವಸ್ಥೆ ಅನುಸರಿಸಬೇಕು. ಎರಡು. ಜೈವಿಕ ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ಸೂಕ್ತ ಪ್ರಮಾಣದಲ್ಲಿ ಬಳಸಿ.
ಮೂರು. ತೋಟದ ನಿರ್ವಹಣೆ, ನೀರಾವರಿ ಮತ್ತು ಮಲ್ಚಿಂಗ್ ಮೂಲಕ ಪೊಟ್ಯಾಶ್ ಲಭ್ಯತೆ ಸುಧಾರಿಸಬೇಕು. ಈ ಮಾರ್ಗಗಳನ್ನು ಅನುಸರಿಸಿದರೆ ಅಡಿಕೆ ತೋಟದಲ್ಲಿ ಪೊಟ್ಯಾಶ್ ಕೊರತೆಯ ಪರಿಣಾಮಗಳನ್ನು ಕಡಿಮೆ ಮಾಡಿ ಉತ್ತಮ ಇಳುವರಿ ಪಡೆಯಬಹುದು.